Hello friends, ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ಬರೀ ಸೊಪ್ಪುಗಳನ್ನ ಉಪಯೋಗಿಸ್ಕೊಂಡು chapati ಮಾಡ್ತಾ ಇದ್ದೀನಿ. ಇದು ಡಯಾಬಿಟಿಸ್ ಇರೋರಿಗೆ ಮತ್ತೆ ಡಯಟ್ ಮಾಡೋರಿಗೆ ಇಬ್ರಿಗೂ ಚೆನ್ನಾಗಿರುತ್ತೆ, ಅಥವಾ ಮನೆಯಲ್ಲಿ ನಾರ್ಮಲ್ ಆಗಿ ಎಲ್ಲರೂ ಕೂಡ ತಿನ್ಬಹುದು, ಚೆನ್ನಾಗಿರುತ್ತೆ. ನಾನು ಒಂದ್ ಕಪ್ ಅಷ್ಟು ಮೆಂತ್ಯ ಸೊಪ್ಪು ಮತ್ತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದು ಒಂದೆಲ್ಗ ನಿಮ್ಮ ಮನೇಲಿ ಏನಾದ್ರು ಪಾಟಲ್ಲಿ ಹಾಕೊಂಡಿದ್ರೆ ನಿಮ್ಗೆ ಏನಾದ್ರು ಮಾರ್ಕೆಟ್ ಅಲ್ಲಿ ಸಿಕ್ಕಿದ್ರೆ ಉಪಯೋಗಿಸ್ಕೊಳ್ಳಿ. ಒಂದೆಲ್ಗ ಕರ್ಬೇವಿನ ಸೊಪ್ಪು, ಇಷ್ಟು ಸೊಪ್ಪುಗಳನ್ನ ಉಪಯೋಗಿಸ್ಕೊಂಡು ನಾನು chapati ಮಾಡ್ಕೊಂಡಿದ್ದೀನಿ. ತುಂಬಾ ಸಿಂಪಲ್ ಆಗಿದೆ, ತುಂಬಾ ಬೇಗ ಕೂಡ ಆಗುತ್ತೆ. ಇದನ್ನ ಮಾಡೋದಕ್ಕೆ ಏನೇನ್ ಬೇಕು, ಹೇಗ್ ಮಾಡೋದಂತ ನೋಡೋಣ ಬನ್ನಿ. ಇಲ್ಲಿ ಡಯಾಬಿಟಿಸ್ನವ್ರಿಗೆ ಅಂತೇಳಿ ಮೆಂತ್ಯ ಸೊಪ್ಪು ಮತ್ತೆ ಎಲ್ಲ ಸೊಪ್ಪುಗಳನ್ನ ಉಪಯೋಗಿಸ್ಕೊಂಡು parrata ಮಾಡ್ಕೊಳ್ತಾ ಇದೀನಿ. ತುಂಬಾ ಸಿಂಪಲ್ ರೆಸಿಪಿ, ಬೇಗ ಕೂಡ ಆಗುತ್ತೆ. ಇದರಲ್ಲಿ ಎರಡ್ ತರ ಮಾಡ್ಬೋದು ನೀವು. ಈ ಸೊಪ್ಪನ್ನೆಲ್ಲ ಸ್ವಲ್ಪ ಡ್ರೈ, ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡ್ಕೊಂಡು ಒಂದೆರಡು ನಿಮಿಷ, ಅದ್ರ ಜೊತೆಗೆ ಈರುಳ್ಳಿ ಕೂಡ ಹಸಿಮೆಣಸಿನ್ಕಾಯಿ ಎಲ್ಲಾನು ಫ್ರೈ ಮಾಡ್ಕೊಂಡು ಗೋಧಿ ಹಿಟ್ಟು ಮಿಕ್ಸ್ ಮಾಡ್ಕೊಳ್ಬೋದು. ಇಲ್ಲಾಂದ್ರೆ ದಿಢೀರ್ ಅಂತ ಅದೆಲ್ಲ ಮಾಡೋದಕ್ಕೆ ಟೈಮ್ ಇಲ್ಲ ಅಂದ್ರೆ ದಿಢೀರ್ ಅಂತ ಕೂಡ ಮಾಡ್ಕೊಳ್ಬೋದು, ಅದು ಚೆನ್ನಾಗಿರುತ್ತೆ. ಸ್ವಲ್ಪ ನೀರ್ ತಗೊಂಡಿದ್ದೀನಿ. ಒಂದ್ ಬೌಲ್ ಅಷ್ಟು ಗೋಧಿ ಹಿಟ್ಟಿದೆ. ನೀವು ಎಷ್ಟು ಜನಕ್ಕೆ ಯೂಸ್ ಮಾಡ್ತೀರಾ, ಎಷ್ಟು chapati ಬೇಕಾಗುತ್ತೆ ನೋಡ್ಕೊಂಡು ಗೋಧಿ ಹಿಟ್ಟು ಯೂಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಕಟ್ಟಷ್ಟು ಮೆಂತ್ಯ ಸೊಪ್ಪು ತಗೊಂಡು ಚೆನ್ನಾಗೆಲ್ಲ ತೊಳೆದ್ಬಿಟ್ಟು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊಪ್ಪನ್ನ ಕಟ್ ಮಾಡಿ ತೊಳಿಬೇಡಿ, ಎಲ್ಲ ತೊಳೆದ್ಬಿಟ್ಟು ಆಮೇಲೆ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪಿದೆ, ಸ್ವಲ್ಪ ಕರ್ಬೇವು ಸೊಪ್ಪು ಜಾಸ್ತಿ ತಗೊಂಡ್ರು ಚೆನ್ನಾಗಿರುತ್ತೆ, ಕರ್ಬೇವು ತಗೊಂಡಿದ್ದೀನಿ. ಇದು ಒಂದೆಲ್ಗ ಅಂತೇಳಿ ಇದು ಮನೇಲೆ ಬೆಳೆದಿರೋದ್ರಿಂದ ಇದನ್ನ ಹಾಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಇದ್ರೆ ಉಪಯೋಗಿಸ್ಕೊಳ್ಳಿ, ಇಲ್ಲ ಅಂದ್ರೆ ಪರವಾಗಿಲ್ಲ. ಒಂದೆಲ್ಗ ಅಂದ್ರೆ ನೋಡಿ ಈ ತರ ಇರುತ್ತೆ, ಒಂದೊಂದೇ ಎಲೆ ಬರುತ್ತೆ. ಹಾಗಾಗಿ ಇದನ್ನ ಒಂದೆಲ್ಗ ಬ್ರಾಹ್ಮಿ ಸೊಪ್ಪು ಅಂತ ಕೂಡ ಕರೀತಾರೆ. ಕರಾವಳಿ ಪ್ರದೇಶದಲ್ಲಿ ಜಾಸ್ತಿ ಇರುತ್ತೆ. ಈ ತರ ಉದ್ದ ಇರುತ್ತಲ್ಲ, ಈ ಸ್ಟೆಮ್ನು ಉಪಯೋಗಿಸ್ಕೊಳ್ಳಿ. ಬರೀ ಎಲೆ ಅಷ್ಟೇ ಅಲ್ಲ, ಈ ಕಡ್ಡಿ ಕೂಡ ಉಪಯೋಗಿಸ್ಕೋಬೇಕಾಗತ್ತೆ. ಒಂದು ಅರ್ಧ ಇಂಚಷ್ಟು ಶುಂಠಿನ ತುರಿದಿಬಿಟ್ಟು ಇಟ್ಕೊಂಡಿದ್ದೀನಿ. ajwana ತಗೊಂಡಿದ್ದೀನಿ ಒಂದ್ ಕಾಲು ಸ್ಪೂನ್ ಅಷ್ಟು, ರುಚಿಗೆ ತಕ್ಕಷ್ಟು ಉಪ್ಪಿದೆ. ಒಂದು ಒಂದು ಒಂದೂವರೆ ಸ್ಪೂನ್ ಅಷ್ಟು ಮೊಸರು ತಗೊಂಡಿದ್ದೀನಿ. ಮೊಸರು ಕೂಡ ಒಳ್ಳೆ ಟೇಸ್ಟ್ ಕೊಡುತ್ತೆ. ನೀವು ತುಂಬಾ ಹೊತ್ತು ಹಿಟ್ತೀವಿ, ಹಿಟ್ಟನ್ನ ಹೊರಗಡೆ ಹಿಡ್ತೀವಿ ಅಂತಂದ್ರೆ ಮೊಸರಿನ ಹಾಕೋ ಅವಶ್ಯಕತೆ ಇಲ್ಲ, ಹಾಗೆ ಮಾಡ್ಕೊಳ್ಳಿ. ಸ್ವಲ್ಪ ಕಾಲು ಸ್ಪೂನ್ ಅಷ್ಟು ಜೀರಿಗೆ ತಗೊಂಡಿದ್ದೀನಿ. ಒಂದ್ ಮೂರು ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಬೇಡ, ಅಸಿಡಿಟಿ ಆಗುತ್ತೆ ಅಂತಂದ್ರೆ ನೀವು ಒಣ ಮೆಣಸಿನ್ಕಾಯಿನ ಜಸ್ಟ್ ಮಿಕ್ಸಿಗೆ ಹಾಕಿ ಒಂದ್ ಸ್ವಲ್ಪ ಪುಡಿ ಮಾಡಿ, ತರಿ ತರಿ ಪುಡಿ ಮಾಡಿ ಹಾಕೊಂಡು ತುಂಬಾನೇ ಟೇಸ್ಟ್ ಇರುತ್ತೆ. ಇಲ್ಲಾಂದ್ರೆ ಸ್ವಲ್ಪ ಖಾರದ ಪುಡಿನೇ ಉಪಯೋಗಿಸ್ಕೊಳ್ಳಿ. ಈಗ ನಾನು ಇಲ್ಲಿ ಫ್ರೈ ಮಾಡ್ತಾ ಇಲ್ಲ, ತಕ್ಷಣ ದಿಢೀರ್ ಅಂತ ಮಾಡ್ತಾ ಇರೋದ್ರಿಂದ ಹಾಗೆ ಜಸ್ಟ್ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಈರುಳ್ಳಿ ಉಪಯೋಗಿಸ್ಕೊಳ್ತಾ ಇಲ್ಲ. ಇದಕ್ಕೆ ಮೊದಲು ಉಪ್ಪು ಹಾಕ್ಬಿಟ್ಟು ಗೋಧಿ ಹಿಟ್ಟು ಕೊನೆಯಲ್ಲಿ ಕಲ್ಸ್ಕೊಳ್ಳೋಣ. ಉಪ್ಪು, ಸ್ವಲ್ಪ ಮೊಸರು, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಒಂದ್ ಸ್ವಲ್ಪ ಚೆನ್ನಾಗಿ ಶುಂಠಿ ತುರಿ ಕೂಡ ಹಾಕೊಳ್ತಿದ್ದೀನಿ. ಚೆನ್ನಾಗಿ ಕೈನಲ್ಲಿ ಕಲಸಿಟ್ಕೊಳ್ಳಿ. ಉಪ್ಪು ಹಾಕಿರೋದ್ರಿಂದ ನಿಮ್ಗೆ ಸೊಪ್ಪಿನಲ್ಲಿ ಎಷ್ಟು ತೇವಾಂಶ ಬಿಡುತ್ತೆ ಅದೆಲ್ಲ ಬಿಟ್ಬಿಡುತ್ತೆ. ಹಾಗಾಗಿ ನಾವು ಹಿಟ್ಟು ಕಲಸಿಟ್ಟಾಗ ಪದೇ ಪದೇ ಅದು ತೆಳ್ಳಗಾಗಲ್ಲ ಹಿಟ್ಟು. ನೀವು ಹಾಗೆ ಡೈರೆಕ್ಟ್ ಉಪ್ಪೇನು ಹಾಕಿ ಒಂದ್ ಐದು ನಿಮಿಷ ಬಿಟ್ಬಿಟ್ಟು ಈಗ ಹಿಟ್ಟು ಕಲಸ್ಬೇಕಾಗುತ್ತೆ. ಡೈರೆಕ್ಟ್ ಹಾಗೆ ಕಲಸಿದ್ರೆ ನಿಮ್ಗೆ ಒಂದ್ ಅರ್ಧ ಗಂಟೆ ಬಿಟ್ಟು ನೋಡಿದ್ರೆ ನಿಮ್ಗೆ ಗೋಧಿ ಹಿಟ್ಟು ಎಷ್ಟೇ ಟೈಟ್ ಆಗಿ ಗಟ್ಟಿಯಾಗಿ ಕಲಸಿದ್ರು ಕೂಡ ನಿಮ್ಗೆ ಸ್ವಲ್ಪ ತೆಳ್ಳ ಹಾಕ್ಬಿಡುತ್ತೆ, ನೀರ್ ಬಿಟ್ಕೊಳ್ಳುತ್ತೆ ಸೊಪ್ಪು. ಹಾಗಾಗಿ ಮೊದಲೇ ಉಪ್ಪಾಕಿ ಈ ತರ ಚೆನ್ನಾಗಿ ಕಲಸಿ ಇಡೋದ್ರಿಂದ ಸೊಪ್ಪಿನಲ್ಲಿ ಎಷ್ಟು ನೀರಂಶ ಬಿಡುತ್ತೆ ಅದೆಲ್ಲ ಹೊರಗಡೆ ಬಂದ್ಬಿಡುತ್ತೆ. ಅವಾಗ ನೀರಿನ ಕ್ವಾಂಟಿಟಿ ಕಮ್ಮಿ ತಗೊಂಡು ಗೋಧಿ ಹಿಟ್ಟನ್ನ ಆರಾಮಾಗಿ ಕಲ್ಸ್ಕೊಳ್ಬೋದು. ಈಗ ಇದನ್ನ ಒಂದ್ ಐದು ನಿಮಿಷ ನೆನೆದಿಕ್ ಬಿಡೋಣ.
ಈಗ ನೋಡಿ, ಮೊಸರು ಹಾಕಿ ಐದು ನಿಮಿಷ ಬಿಟ್ಟಿದ್ದೀನಿ. ಎಷ್ಟೊಂದು ನೀರು ಬಿಟ್ಟಿದೆ ನೋಡಿ. ಜಸ್ಟ್ ಚೆನ್ನಾಗಿ ಹಿಂಗೆ ಪ್ರೆಸ್ ಮಾಡಬೇಕು, ಆವಾಗ ನಿಮಗೆ ಸೊಪ್ಪಿನಲ್ಲಿರೋ ನೀರಿನ ಅಂಶ ಎಲ್ಲ ಬಂದ್ಬಿಡುತ್ತೆ. ಈಗ ಸ್ವಲ್ಪ ಜೀರಿಗೆ, ಸ್ವಲ್ಪ ajwana ತಗೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಉಪ್ಪು ಎಲ್ಲ ರೆಡಿಯಾಗಿದೆ. ಉಪ್ಪು, ಖಾರ, ಹುಳಿ ಎಲ್ಲ ಹಾಕಿದೀವಿ. ನಿಮ್ಗೆ ತೆಂಗಿನಕಾಯಿ ತುರಿ ಇಷ್ಟ ಇದೆ, ತೆಂಗಿನಕಾಯಿ ತುರಿ ಕೂಡ ಹಾಕೊಳ್ಬೋದು, ಚೆನ್ನಾಗಿರುತ್ತೆ. ಈಗ ನೀವು ಎಷ್ಟು ಜನಕ್ಕೆ ಗೋಧಿ chapati ಮಾಡ್ತೀರಾ ಅಥವಾ parrata ಮಾಡ್ತೀರಾ ಅದ್ ನೋಡ್ಕೊಂಡು ನೀವು ಗೋಧಿ ಹಿಟ್ಟು ಹಾಕೊಳ್ಬೋದು. ಹಾಕೊಂಡು ಚೆನ್ನಾಗಿ ಮೊದಲು ಈ ಸೊಪ್ಪಿನ ರಸದಲ್ಲಿ ಮಿಕ್ಸ್ ಮಾಡಿ, ಆಮೇಲೆ ನಿಮ್ಗೆ ಎಷ್ಟು ನೀರ್ ಬೇಕಾಗುತ್ತೆ ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರ್ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, chapati ಹಿಟ್ಟನ್ನ ಆದಷ್ಟು ಗಟ್ಟಿಯಾಗಿ ಕಲ್ಸ್ಕೊಳ್ಳಿ, ಯಾಕೆಂದ್ರೆ ಸೊಪ್ಪಿನಲ್ಲಿ ಇನ್ನೊಂದ್ ಸ್ವಲ್ಪ ನೀರಿನಂಶ ಬಿಡೋ ಚಾನ್ಸ್ ಇರುತ್ತೆ. ಹಾಗಾಗಿ ಕಲ್ಸ್ಬಿಟ್ಟು ಒಂದು ಐದು ನಿಮಿಷ ಇಟ್ಟರೆ ಸಾಕು ಸೈಡ್ಗೆ. ಟೈಮ್ ಇದೆ ಇಡ್ಬೋದು, ಇಲ್ಲ ಅನ್ನೋದಾದ್ರೆ ಡೈರೆಕ್ಟ್ ಆಗೇನೆ ಮಾಡ್ಕೊಳ್ಬೋದು. ನೋಡಿ, ಇನ್ನೊಂದ್ ಸ್ವಲ್ಪ ಹಿಟ್ಟು ನಾವು ತಗೊಂಡಿರೋ ಕ್ವಾಂಟಿಟಿಯಲ್ಲಿ ಹಿಟ್ಟು ಮತ್ತೆ ನೀರು ಕೂಡ ತುಂಬಾ ತಗೊಂಡಿಲ್ಲ, ಅದು ಒಂದು ಕಾಲು ಲೀಟರ್ ಅಷ್ಟೇ ನೀರು ತಗೊಂಡಿದೆ. ಈಗ ಮುಚ್ಚಿಟ್ಬಿಟ್ಟು ಒಂದ್ ಐದು ನಿಮಿಷ ಬಿಟ್ಕೊಂಡು chapati ಮಾಡ್ಕೊಳ್ಳೋಣ. ನೋಡಿ, ಸೊಪ್ಪಿಗೆ ನಾವು ಮೊದಲೇ ಉಪ್ಪಾಕಿ ಇಟ್ಟಿದ್ರಿಂದ ನೀರ್ ಬಿಟ್ಕೊಂಡಿಲ್ಲ. ಕಲಸಿರೋ ಎಷ್ಟು ಗಟ್ಟಿಯಾಗಿ ಕಲಸಿದೆ ಅಷ್ಟೇ ಗಟ್ಟಿಯಾಗಿದೆ ಹಿಟ್ಟು. ಈಗ ಸಣ್ಣ ಸಣ್ಣ ಉಂಡೆ ಮಾಡ್ಕೊಂಡು ಸ್ವಲ್ಪ ಡ್ರೈ ಇದು ಗೋಧಿ ಹಿಟ್ಟು ತಗೊಳ್ಳಿ, ಅದೆಲ್ಲ ಹಾಕೊಂಡು ಈ ತರ chapati ಹೇಗೆ ಲಟ್ಟಿಸ್ತೀರಾ ಹಾಗೆ chapati ತರ ಲಟ್ಟಿಸ್ಕೋಬೇಕಾಗತ್ತೆ. ನೀವು ಇಲ್ಲಿ ಈರುಳ್ಳಿ ಹಾಕ್ತಿರೋದ್ರಿಂದ ನೀವು ಎಷ್ಟು ತೆಳ್ಳ ಒತ್ತಿದ್ರು ಕೂಡ chapati ತುಂಬಾನೇ ಚೆನ್ನಾಗಿ ಬರುತ್ತೆ. ಇದು ಮಕ್ಕಳಿಗೆ ಡಬ್ಬಿ ಕೊಡೋದಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಲಂಚ್ ಬಾಕ್ಸ್ಗೂ ಮಾಡ್ಕೊಳ್ಬೋದು, ಡಯಟ್ ಆಗಿ ಕೂಡ ಮಾಡ್ಕೊಳ್ಬೋದು. ನಾನಿಲ್ಲಿ ಎಣ್ಣೆ ಉಪಯೋಗಿಸಿಲ್ಲ, ಮೊಸರಷ್ಟೇ ಹಾಕೊಂಡಿದ್ದೀನಿ. ನೀವು ಫ್ರೈ ಮಾಡೋದಿದ್ರೆ ಎಣ್ಣೆ ಹಾಕದೆ ಕೂಡ ಫ್ರೈ ಮಾಡ್ಕೊಳ್ಬೋದು. ನೋಡಿ, ಎಷ್ಟು ತೆಳ್ಳಗೆ ಎಷ್ಟು ಚೆನ್ನಾಗಿ ಬಂದಿದೆ. ಲಟ್ಸಿರಂತ chapati ನ ಫ್ರೈ ಮಾಡ್ಕೊಳಕ್ ಹಾಕೊಳ್ಳಿ. ಕೆಳಗಡೆ ಸ್ವಲ್ಪ ಬಿಸಿ ಆದ್ಮೇಲೆ ಮೇಲ್ಗಡೆ ಎಣ್ಣೆ ಹಚ್ಕೊಳ್ಳಿ, ತುಂಬಾ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ. ಹಸಿಟ್ಟು ಇನ್ನೂ ತೇವ ಇದ್ದಂಗೆ ಎಣ್ಣೆ ಹಚ್ಚೋದಕ್ಕೆ ಹೋದ್ರೆ ಜಾಸ್ತಿ ಎಣ್ಣೆ ಕುಡಿಯುತ್ತೆ. ಈ ತರ ಸ್ವಲ್ಪ ಡ್ರೈ ಆದ್ಮೇಲೆ ಹಚ್ಕೊಂಡ್ರೆ ಸ್ವಲ್ಪ ಎಣ್ಣೆ ಹಾಕೋದ್ರು ಸಾಕು, ಆ ಬಿಸಿಗೆ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ನೀವು ಇದಕ್ಕೆ ಮಕ್ಳು ಕೊಡೋದಾದ್ರೆ ನೀವು ಬೆಣ್ಣೆ ಕೂಡ ಹಾಕೊಳ್ಬೋದು. ಬೆಣ್ಣೆ, ತುಪ್ಪ ನೀವು ಏನ್ ಬೇಕಾದ್ರೂ ಹಾಕೊಂಡು ಫ್ರೈ ಮಾಡ್ಬೋದು, ಚೆನ್ನಾಗಿರುತ್ತೆ. ಎರಡು ಸೈಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದಕ್ಕೆ ಸ್ವಲ್ಪ ಹಳದಿ ಪುಡಿ ಹಾಕಿದ್ರೆ ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ. ನಾನು ಇಲ್ಲಿ ಹಳದಿ ಪುಡಿ ಹಾಕಿಲ್ಲ, ಪ್ಯೂರ್ ಸೊಪ್ಪಿಂದು ಕಲರ್ ಹಾಗೆ ಇರ್ಲಿ ಅಂತೇಳಿ ಹಾಗೆ ಬಿಟ್ಟಿದ್ದೀನಿ. ನೋಡಿ, ಎರಡು ಕಡೆ ಚೆನ್ನಾಗಿ ಫ್ರೈ ಆಗಿದೆ. ಈಗ chapati ಗೆ ಎಣ್ಣೆ ಹಾಕಿ ಬೇಯಿಸ್ಕೊಂಡಿದೀವಿ. ಈಗ ಇನ್ನೊಂದು ಪ್ಲೈನ್ chapati ಸುಮ್ಮನೆ ಹಾಗೆ ಒತ್ತಿದ್ದೀನಿ, ಎಣ್ಣೆ ಕೂಡ ಏನು ಹಾಕೊಂಡಿಲ್ಲ. ಜಸ್ಟ್ ಕಲ್ಸ್ಬೇಕಾದ್ರೆ ಒಂದು ಸ್ಪೂನ್ ಅಷ್ಟು ಮೊಸರು ಹಾಕೊಂಡಿದ್ವಲ್ಲ ಅಷ್ಟೇನೆ. ಈಗ ಇದನ್ನ ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆ ಹಾಕಿ ಫ್ರೈ ಮಾಡ್ತಾ ಇದೀನಿ. ಡಯಟ್ಗೂ ಆಗುತ್ತೆ, ಡಯಾಬಿಟಿಸ್ನವ್ರಿಗೂ ಆಗುತ್ತೆ. ನಾವಿಲ್ಲಿ ಎಣ್ಣೆ ಯೂಸ್ ಮಾಡ್ದಿರೋದ್ರಿಂದ ಒಂದೇ ಸ್ವಲ್ಪ ತುಂಬಾ ಬಿಸಿ ಆಗೋ ತನಕ ಬಿಟ್ಬಿಟ್ರೆ ಇದೆಲ್ಲ ಡ್ರೈ ಡ್ರೈ ಆಗ್ಬಿಡುತ್ತೆ. ಹಾಗಾಗಿ ಅವಾಗ ಅವಾಗ ತಿರುವಾಗ್ತಾ ಇದ್ರೆ ನಿಮ್ಗೆ ಡ್ರೈ ಅನ್ಸಲ್ಲ. ಎಣ್ಣೆ ಹಾಕ್ತಿದ್ರು ಕೂಡ ತುಂಬಾ chapati ಚೆನ್ನಾಗಿ ಸಾಫ್ಟ್ ಆಗೇ ಇರುತ್ತೆ.
ಡಯಟ್ ಮಾಡೋರು ಆರಾಮಾಗಿ ಎಣ್ಣೆ ಹಾಕದೆ ಕೂಡ ಮಾಡ್ಕೊಳ್ಬೋದು. ಒಂದು ಸ್ಪೂನ್ ಮೊಸರು ಹಾಕಿರೋದ್ರಿಂದ ತುಂಬಾ ಸಾಫ್ಟ್ ಆಗಿರುತ್ತೆ chapati, ಲಟ್ಟಿಸ್ಬೇಕಾದ್ರೂ ತುಂಬಾನೇ ಚೆನ್ನಾಗಿ ಬರುತ್ತೆ. ನೋಡಿ, ಹಿಂಗೆ ಪಟ ಪಟ ಅಂತ ಎರಡು ಒಂದ್ ಸ್ವಲ್ಪ ಸ್ವಲ್ಪ ತಿರುವಾಕೊಂಡು ಫ್ರೈ ಮಾಡಿದ್ರೆ ನಿಮಗೆ ಡ್ರೈ ಅನ್ಸಲ್ಲ, ಮತ್ತೆ ಗಟ್ಟಿ ಬರಲ್ಲ ಚಪಾತಿಗಳು. ಫ್ಲೇಮು ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಕೊಂಡಿದ್ದೀನಿ ನೋಡಿ. ವಿತೌಟ್ ಆಯಿಲು ನೀಟಾಗಿ ಈ ತರ ಪ್ರೆಸ್ ಮಾಡಿ ಲೋ ಫ್ಲೇಮ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಗೋಧಿ ಹಿಟ್ಟಾಗಿರೋದ್ರಿಂದ ಚೆನ್ನಾಗಿ ಫ್ರೈ ಆಗ್ಬೇಕಾಗತ್ತೆ ಇದು. ಒಂದು ಹಾಟ್ ಬಾಕ್ಸ್ಗೆ ತಿಟ್ಟರು ಆಯ್ತು, ಇಲ್ಲ ಒಂದ್ರ ಮೇಲೆ ಒಂದು ಈ ತರ ಹಾಕಿದ್ರು ಆಯ್ತು. ಇಲ್ಲ ನಿಮ್ಗೆ ತುಂಬಾ ಸಾಫ್ಟ್ ಬೇಕಂದ್ರೆ ಈ ತರ chapati ತೆಗೆದ್ಬಿಟ್ಟು ಒಂದು ಬೌಲ್ ದಬಾಕ್ಬಿಟ್ರೆ ಅವಾಗ ಕೂಡ ಸಾಫ್ಟ್ ಆಗುತ್ತೆ ಬಿಸಿಗೆ. ಚಪಾತಿನ ಸೊಪ್ಪುಗಳು ಕೂಡ ಆ್ಯಡ್ ಮಾಡ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಒಂದು ಸಣ್ಣದ ಈರುಳ್ಳಿ ಹಾಕೊಳ್ಳಿ. ಹೀಗೆ ತಿನ್ನೋದಿಕ್ಕೆ ಚೆನ್ನಾಗಿರುತ್ತೆ parrata ಜೊತೆಗೆ. ಮಸಾಲ ಎಲ್ಲ ಹಾಕಿದೀವಲ್ಲ, ಇದಕ್ಕೆ ಮೊಸರು ಅಥವಾ ಕೆನೆ ಮೊಸರು ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಕೊಳ್ಬೋದು. ಸ್ವಲ್ಪ ಡಯಟ್ ಮಾಡೋರಾದ್ರೆ ಮೊಸರು ಯೂಸ್ ಮಾಡ್ಕೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ. ಈ ತರ ಒಂದ್ಸಲ ಟೇಸ್ಟ್ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಹಸಿ ಸೊಪ್ಪು ಕೂಡ ಸಾಮಾನ್ಯವಾಗಿ ತಿನ್ನೋದಿಲ್ಲ, ಈ ತರ ಮಿಕ್ಸ್ ಮಾಡ್ಕೊಂಡು ತಿಂದಾಗ ಅದ್ರ ಟೇಸ್ಟೇ ಒಂಥರ ಫ್ಲೇವರ್ ತುಂಬಾನೇ ರುಚಿಯಾಗಿರುತ್ತೆ. ಸೂಪರ್ ಆಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲ್ ಆಗಿ ಸೊಪ್ಪನ್ನಷ್ಟೇ ಉಪಯೋಗಿಸ್ಕೊಂಡು chapati ಮಾಡಬಹುದು ಅಂತೇಳಿ. ತುಂಬಾ ಬೇಗ ಆಗುತ್ತೆ, ತುಂಬಾ ರುಚಿಯಾಗಿ ಕೂಡ ಇರುತ್ತೆ. ಇದನ್ನ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದು ಎಣ್ಣೆ ಹಾಕಿ ಹಾಗೆ ಕೂಡ ಫ್ರೈ ಮಾಡ್ಕೊ ಮಾಡಿದ್ದೀನಿ, ತುಂಬಾನೇ ಚೆನ್ನಾಗಿತ್ತೆ ಟೇಸ್ಟ್. ಸ್ವಲ್ಪ ನಾಟಿ ಈರುಳ್ಳಿ ತಗೊಂಡಿದ್ದೀನಿ, ಸ್ವಲ್ಪ ಮೊಸರು ಇದೆ, ಇದು ಉಪ್ಸಾರು ಖಾರ ಮತ್ತೆ ತುಪ್ಪ ತಗೊಂಡಿದ್ದೀನಿ. ಇದು ಕೆನೆ ಮೊಸರು, ಅಂದ್ರೆ ನಾವು ಬೆಣ್ಣೆ ತೆಗೆದಿಕ್ಕೆ ಉಪಯೋಗಿಸ್ಕೋತೀವಲ್ಲ ಕೆನೆ, ಯೂಸ್ ಎಲ್ಲಾನು ಕೂಡ ಕೊಳ್ತೀನಲ್ಲ ಬೆಣ್ಣೆ ತೆಗೆದಿಕ್ಕೆ, ಆ ಕೆನೆ ಇದು. ಕೆನೆನಲ್ಲೂ ಕೂಡ ಒಳ್ಳೆ ಟೇಸ್ಟ್ ಇರುತ್ತೆ. ಇವು ಮೂರು ಐಟಮ್ಸ್ ಅಲ್ಲಿ ಕೂಡ ತಿನ್ಬಹುದು ಇದನ್ನ, ಅಥವಾ ಸಾಂಬಾರ್ ಮಿಕ್ಕಿದೆ ಅದನ್ನು ಕೂಡ ಉಪಯೋಗಿಸ್ಕೊಳ್ಬಹುದು. ಇದಕ್ಕೆ ಸಬ್ಜಿನೇ ಬೇಕಂತಿಲ್ಲ, ಹೀಗೆ ಬೆಣ್ಣೆ ಅಥವಾ ತುಪ್ಪ ಹಾಕೊಂಡು ಕೂಡ ತಿನ್ಬೋದು ಡ್ರೈ ಆಗಿ, ತುಂಬಾನೇ ರುಚಿಯಾಗಿರುತ್ತೆ. ಇದು ಡಯಟ್ ಮಾಡೋದಾದ್ರೆ ನೀವು ಎಣ್ಣೆ ಹಾಕ್ತೆ ಕೂಡ ಮಾಡ್ಕೊಳ್ಬಹುದು. ಕಲ್ಸ್ಬೇಕಾದ್ರೆ ನಾವು ಒಂದ್ ಸ್ಪೂನ್ ಮೊಸರು ಹಾಕಿರೋದ್ರಿಂದ chapati ಹಿಟ್ಟು ತುಂಬಾನೇ ಸಾಫ್ಟ್ ಆಗಿ ಸ್ಮೂತ್ ಆಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. Okay, bye, thank you.